ಶ್ರೀ ಕುಪ್ಪಣ್ಣ ಹೈಗುಳಿ ಜಟ್ಟಿಗ ಸಪರಿವಾರ ದೇವಸ್ಥಾನ, ಕಟ್ಟು ಸುಳ್ಸೆ, ಹೆಮ್ಮಾಡಿ, Kundapura ತಾಲೂಕು. ದಿನಾಂಕ 5/2/2024ನೇ ಸೋಮವಾರದಿಂದ 6/2/2024ನೇ ಮಂಗಳವಾರದವರೆಗೆ ನಡೆಯುವ ಬ್ರಹ್ಮ ಕುಂಭಾಭಿಷೇಕ ಹಾಗೂ ಹೂವಿನ ಪೂಜೆಗೆ ಆತ್ಮೀಯ ಆಮಂತ್ರಣ. ದಿನಾಂಕ 5/2/2024ನೇ ಸೋಮವಾರ ರಾತ್ರಿ ಶ್ರೀ ದೇವರ ವಿವಿಧ ಪೂಜಾದಿ ವಿಧಿವಿಧಾನಗಳು ಜರುಗಲಿದ್ದು, ದಿನಾಂಕ 6/2/2024ರ ಮಂಗಳವಾರ ಬೆಳಿಗ್ಗೆ ಶ್ರೀದೇವರ ಹೂವಿನ ಪೂಜೆ ಜರುಗಲಿದೆ. ಮಧ್ಯಾಹ್ನ 1ರಿಂದ ಅನ್ನ ಸಂತರ್ಪಣೆ ಜರುಗಲಿದೆ. ತದನಂತರದಲ್ಲಿ ರಾತ್ರಿ ಗಣ್ಯಾತಿ ಗಣ್ಯರ ಕೂಡುವಿಕೆಯಲ್ಲಿ ಖ್ಯಾತ ಮುಳುಗುತಜ್ಞ ಈಶ್ವರ್ ಮಲ್ಪೆ ಇವರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಜರುಗಲಿದೆ. ರಾತ್ರಿ ಗಂಟೆ 9:30ರಿಂದ ಶ್ರೀ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದಶಾವತಾರ yakshagana ಮಂಡಳಿ ಶ್ರೀ ಕ್ಷೇತ್ರ ಕಮಲಶಿಲೆ ಇವರಿಂದ yakshagana ಬಯಲಾಟ ಜರುಗಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಸರ್ವರಿಗೂ ಆದರದ ಸ್ವಾಗತ ಬಯಸುವ ಅಧ್ಯಕ್ಷರು, ಅರ್ಚಕರು ಮತ್ತು ಪದಾಧಿಕಾರಿಗಳು, ಸಲಹಾ ಸಮಿತಿಯ ಸರ್ವ ಸದಸ್ಯರು ಮತ್ತು ಕಟ್ಟು ಸುಳ್ಸೆ ಗ್ರಾಮಸ್ಥರು.